ಸರ್, ಇವಾಗ ಬಹಳ ಮುಖ್ಯವಾದ ಘಟ್ಟ ಅಂತಂದ್ರೆ ನಮ್ಮ ಕರ್ನಾಟಕದ ವಿಚಾರ ಮಾತಾಡೋದಾದ್ರೆ ಕರ್ನಾಟಕಕ್ಕೆ ಯಾವೆಲ್ಲ ಕೊಡುಗೆಗಳನ್ನ ಕೊಡ್ಬೋದು ಅನ್ನೋ ನಿರೀಕ್ಷೆ ಇದೆ?
ಕರ್ನಾಟಕದ ದೃಷ್ಟಿಯಿಂದ ಹೇಳೋದೇ ಆದರೆ ಖಂಡಿತವಾಗ್ಲೂ ಒಂದು ನನಗನ್ಸಿದ ಹಾಗೆ infrastructure is very very important ಇದೆ. ಯಾಕಂದರೆ ಕೆಲವೊಂದಷ್ಟು ಏನೋ ನಾವು ಈಗಾಗಲೇ ಬೆಂಗಳೂರಲ್ಲಿ ನೋಡ್ತಾ ಇದ್ವಿ. ಬೆಂಗಳೂರನ್ನ ಅಂತ ನಾನು ಏನಾಗಿ ತೊಗೊಂಡ್ರೆ STRR ಅಂತ ಬರ್ತಾ ಇದೆ ಅಲ್ವಾ? ಇದು ಬಂದ್ಬಿಟ್ಟು ಸ್ಯಾಟಲೈಟ್ ರಿಂಗ್ ರೋಡ್ ಅಂತ. ಇದ್ರ ಬಗ್ಗೆ ಆಲ್ರೆಡಿ ಕೇಂದ್ರ ಸರ್ಕಾರದ ಭಾಳಷ್ಟು budget ಹಣನ ಇದು ಕೊಟ್ಟಿದೆ. ಕೆಲಸನೂ ಅಷ್ಟೇ ವೇಗವಾಗಿ ಹೋಗ್ತಾ ಇದೆ. ಅದಲ್ಲದೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಬಹಳಷ್ಟು ಒಂದಷ್ಟು ಇಂಡಸ್ಟ್ರಿಗಳ ಡೆವಲಪ್ಮೆಂಟ್. ನಾವು HALದು ಒಂದು ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಆಲ್ರೆಡಿ ಸ್ಟಾರ್ಟ್ ಮಾಡಿ, ಹಾಗಾಗಿ ಕೆಲವೊಂದು ಅಷ್ಟು ಏನೋ ಈ ಒಂದು ಎಕನಾಮಿಕ್ ಝೋನ್ಸ್ಗಳನ್ನ, ಇಂಡಸ್ಟ್ರಿಯಲ್ ಎಕನಾಮಿಕ್ ಝೋನ್ಗಳನ್ನ ಕ್ರಿಯೇಟ್ ಮಾಡುವಂಥ ಪ್ರಯತ್ನ ಈ ಒಂದು ಇದರಲ್ಲಿ ನಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಕರ್ನಾಟಕದ ದೃಷ್ಟಿಯಿಂದ ಹೇಳೋದಾದರೆ ಬೇರೆ ಸ್ಟೇಟ್ಗಳು ಕಂಪೇರ್ ಮಾಡಿದಾಗ ಕರ್ನಾಟಕದ ಒಂದು ಕೊಡುಗೆ ಏನಿದೆ tax ಕಲೆಕ್ಷನಲ್ಲಿ after Mumbai second is Karnataka ಅಂತ ಹೇಳಿ, ಬೆಂಗಳೂರು ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗ್ಲೂ ಅವ್ರದ್ದೇ ಆದಂಥ ಒತ್ತಡನ ಏರೇ ಇರ್ತಾರೆ. ಹಾಗಾಗಿ ನೋಡುವ ಅದರಲ್ಲಿ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ನನಗೂ, ಯಾಕಂದರೆ ಎರಡು ಬೇರೆ ಪಾರ್ಟಿ ಗೌರ್ಮೆಂಟ್ಗಳು ಇರೋದ್ರಿಂದ ಯಾವ ಥರ ನಿರೀಕ್ಷೆ ಇದೆ ಅಂತ ನನಗೂ ಹೇಳೋಕ್ಕಾಗ್ತಾ ಇಲ್ಲ.
ಸರ್, ಈಗ ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಏನಾದರೂ ಬದಲಾಗಬಹುದಾ?
ಅಗತ್ಯ ವಸ್ತುಗಳ ಬೆಲೆಯನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡುತ್ತೆ. ಯಾಕಂದರೆ ಇವಾಗ ಈಗಾಗಲೇ ನೋಡ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಹಣದುಬ್ಬರ ಸುಮಾರು 8, 7, 7.5% ಹೋಗಿದೆ. ಫುಡ್ ಏನಾಗಿದೆ, ಫುಡ್ inflation ಬಂದ್ಬಿಟ್ಟು 9%ಗೆ ಹೋಗಿದೆ. ಸೊ ಹಾಗಾಗಿ ಈ ಸರ್ತಿ ಒಳ್ಳೆ ಮಾನ್ಸೂನ್ ಆಗಿರೋದ್ರಿಂದ ಸರ್ಕಾರನೂ ಇದನ್ನು ಮೈಂಡಲ್ಲಿ ಇಟ್ಕೊಂಡು ಪ್ರೊಡಕ್ಷನ್ ಏನಿದೆ, ಅಗ್ರಿಕಲ್ಚರ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇರೋ ದೃಷ್ಟಿಯಿಂದ ಒಂದಷ್ಟು ಏನೋ ಬೆಲೆಗಳನ್ನ ಕಂಟ್ರೋಲ್ ತಗೊಂಡು ದೃಷ್ಟಿಯಿಂದ ಪ್ರಯತ್ನ ಮಾಡೇ ಮಾಡುತ್ತೆ. ಹಾಗೆ ಇನ್ನೂ ಕೆಲವೊಂದು ಏನಂತಂದ್ರೆ ಆಲ್ರೆಡಿ ರಿನ್ಯೂಯಬಲ್ ಎನರ್ಜಿ ಏನಿದೆ ನಾವು ನೋಡ್ತಾ ಇದ್ದೀವಿ. ಈ ರಿನ್ಯೂಯಬಲ್ ಎನರ್ಜಿನ ಗೌರ್ಮೆಂಟ್ ಆಲ್ರೆಡಿ ಭಾಳಷ್ಟು ಪ್ರಮೋಟ್ ಮಾಡ್ತಾಯಿದೆ. ರಿನ್ಯೂಯಬಲ್ ಎನರ್ಜಿನಲ್ಲಿ ಗ್ರೀನ್ ಎನರ್ಜಿ ಅಂತ ನಾವೇನು ಕರಿತೀವಿ, ಇವತ್ತು ಸೋಲಾರ್ ಎನರ್ಜಿ ಆಗಿರ್ಬೋದು, ವಿಂಡ್ ಎನರ್ಜಿ ಆಗಿರ್ಬೋದು. ಸರ್ಕಾರ ಇದರಿಂದ ಏನಾಗ್ತದೆ, ಇವತ್ತು ನಾವು ಕೆಲವೊಂದಷ್ಟು ಈಗ ನೋಡಿದ್ವಿ ಆಲ್ರೆಡಿ ನಾವು EV vehicles, ನಾವು ಕಾರ್ಗಳನ್ನೆಲ್ಲ ಇವತ್ತು ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ನೋಡ್ತಾ ಇದ್ವಿ.
ಹೌದು, ನೋಡ್ತಿದೀವಿ.
ಇಂಥ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೂ ನಮಗೆ ಬೇಕಾಗಿರೋದು ಪವರ್.
ಪವರ್.
ಯಾಕೆ ಅಂದರೆ ಇವತ್ತು ನಮ್ಮ ದೇಶ ಮೊದಲು ಕಚ್ಚಾ ತೈಲನ ಹೊರಗಡೆಯಿಂದ ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ. ವರ್ಷಕ್ಕೆ $1.4 ಬಿಲಿಯನ್ ಅಷ್ಟು ಕಚ್ಚಾ ತೈಲ ನಾವು ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ. ಅಲ್ಲ, $140, not $140 billion ಅಷ್ಟು ನಾವು ಕಚ್ಚಾ ತೈಲನ ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ. ಆದರೆ ರಿನ್ಯೂಯಬಲ್ ಎನರ್ಜಿ ಆದಮೇಲೆ ಭಾಳಷ್ಟು ಜನ EV ವೆಹಿಕಲ್ಸ್ಗಳು ಯೂಸ್ ಮಾಡೋದ್ರಿಂದ ನಮಗೆ ಅದ್ರದ್ದು ಇಂಪೋರ್ಟ್ನ ಕಡಿಮೆ ಮಾಡುವಂಥ ದೃಷ್ಟಿಯಿಂದ ಸರ್ಕಾರ ಯಾರ್ಯಾರು EV ವೆಹಿಕಲ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅವ್ರಿಗೂ ಸಹ ಒಂದಷ್ಟು ಸೌಕರ್ಯಗಳನ್ನ ಕೊಡ್ತಾ, ಯಾರು EV ವೆಹಿಕಲ್ನ ಬೈ ಮಾಡ್ತಾರೆ ಅವ್ರಿಗೂ ಸಹ ಒಂದಷ್ಟು tax ಬೆನಿಫಿಟ್ಗಳನ್ನ ಸರ್ಕಾರ ಕೊಡುವಂಥದ್ದು. ಒಟ್ಟಿನಲ್ಲಿ ಹೇಳೋದೇ ಆದರೆ ನಮ್ಮ ಡಿಪೆಂಡೆನ್ಸ್ ಏನಿದೆ ಹೊರಗಡೆಯಿಂದ ನಾವು ಇಂಪೋರ್ಟ್ ಮಾಡಿಕೊಂಡಾಗ ನಮ್ಮ ದೇಶದ ಆರ್ಥಿಕ ಮೇಲೆ ಅದೊಂದು ಏನು ಭಾರ ಆಗುತ್ತೆ, ಅದನ್ನು ಕಡಿಮೆ ಮಾಡೋ ದೃಷ್ಟಿಯಿಂದ ಈ ಥರ ಕೆಲವೊಂದಷ್ಟು ಸ್ಟೆಪ್ಸ್ನ ಸರ್ಕಾರ ತೆಗೆದುಕೊಳ್ಬೋದು ಅಂತ ನನಗನ್ಸುತ್ತೆ.
ಸರ್, ಈಗ ವಾಹನ ಮತ್ತೆ ಸಂಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಳ್ಬಹುದು?
ನಾನು ಅದನ್ನೇ ಹೇಳಿದೆ, ಒಂದು EV vehicle, ಯಾಕಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳ ಬಗ್ಗೆ ಸರ್ಕಾರ ಯೋಚನೆ ಮಾಡುವಂಥದ್ದಿದೆ. ಹಾಗೆ ಇನ್ನೇನಂತಂದರೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡುವಂಥದ್ದು. ಈಗಾಗಲೇ ನಾವು ನೋಡಿದ್ವಿ, ಬೆಂಗಳೂರು ಮೈಸೂರು ಹೈವೇನಲ್ಲಿ ಹೈವೇ ಡೆವಲಪ್ ಆದಮೇಲೆ ಎಷ್ಟೊಂದು ನಮ್ಮಲ್ಲಿ ಈ ಒಂದು ಆಕ್ಸಿಡೆಂಟ್ಗಳು ಆಗುವಂಥ ಏನೋ ಝೋನ್ಗಳನ್ನೆಲ್ಲ ಕಡಿಮೆ ಆಗಿದೆ. ಆಮೇಲೆ ಟೈಮ್ ಸ್ಪೆಂಡಿಂಗ್ ಅಂದರೆ ಏನಾಗಿದೆ, ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದ್ರಿಂದ ಇವತ್ತು ಎಷ್ಟೊಂದು ಜನ ಮೊದಲೆಲ್ಲ ಬೆಂಗಳೂರು ಟು ಮೈಸೂರು ಬರಬೇಕಂದ್ರೆ 3 ತಾಸು ತೊಗೊತಾ ಇತ್ತು, 3 ಅವರ್ಸ್ ತೊಗೊಂಡು. ಇವತ್ತು 1-1.5 ತಾಸಲ್ಲಿ ಇವತ್ತು ಬೆಂಗಳೂರಿಗೆ ಬರುವಂಥ. ಹೀಗಾಗಿ ಏನಾಗುತ್ತೆ, ಜನಗಳು ಸಿಟಿಗೆ ಮೈಗ್ರೇಟ್ ಆಗೋ ಬದಲು ಅವರವರ ಊರಲ್ಲಿ ಇದ್ಕೊಂಡು ಏನಾದರೂ ನೆಸೆಸಿಟಿ ಇದ್ದರೆ ಮಾತ್ರ ಹತ್ತಿರದಲ್ಲಿರುವಂಥ ಸಿಟಿಗಳಿಗೆ ಬರುವಂಥ ಚಾನ್ಸಸ್ ಇದೆ. ಹಾಗಾಗಿ ನನ್ನ ಪ್ರಕಾರ ಒಂದು ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ಪ್ರಮೋಟ್ ಮಾಡುವಂಥದ್ದಿದೆ. ಎರಡನೇದು ಒಂದು ವಾಹನ ಒಂದು ಮ್ಯಾನೇಜ್ ಇದು ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡೋದು ಮತ್ತು ಸಿಟಿ ಒಳಗಡೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೆ ಬೇಕಾಗಿರುವಂಥ ಕೆಲವೊಂದು ಸೆಟಲೈಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ನು ಸರ್ಕಾರ ಮುಂದಿನ ದಿನಗಳಲ್ಲಿ ಮಾಡ್ಬೋದು ಅಂತ ಅನಿಸುತ್ತೆ. ಈ ಬಜೆಟಲ್ಲಿ ನನಗೇನು ಅಂಥ ನಿರೀಕ್ಷೆಗಳು ಇದ್ರ ಮೇಲೆ ಇಲ್ಲ, ಯಾಕಂದರೆ ಇದು this comes under state government ಅಂತೇಳಿ.
ಸರ್, ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ ಏನಾದರೂ ಇದು ಸಿಗಬಹುದಾ? ಬಂಪರ್ ಏನಾದರೂ ಸಿಗಬಹುದಾ?
ಸಣ್ಣ ಪುಟ್ಟ ಕೈಗಾರಿಕೆಗಳ ಬಗ್ಗೆ ಸರ್ಕಾರ ಯಾಕೆಂದರೆ ಮೊದಲಿಂದಲೂ ನೋಡಿದ್ದೀವಿ, ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ ಭಾಳಷ್ಟು ಕೆಲವೊಂದು ಏನೋ ಚಾಲೆಂಜಸ್ಗಳಿದೆ. ಒಂದು, ಅವ್ರಿಗೆ ಈಸಿಯಾಗಿ ಲೋನ್ ಸಿಗಲ್ಲ, ಯಾಕಂದರೆ ಅವ್ರ ಹತ್ರ ಯಾವುದು ಕೊಲೆಟ್ರಲ್ ಇರಲ್ಲ. ಆದರೂ ಸರ್ಕಾರ ಭಾಳಷ್ಟು ಈ ಥರ ಒಂದಷ್ಟು ಸ್ಕೀಮ್ಗಳನ್ನ ಅನೌನ್ಸ್ ಮಾಡಿ ಕೊಲೆಟ್ರಲ್ ಇರಲಾರ್ದೆ ಅಪ್ ಟು 1 ಕ್ರೋರ್ವರೆಗೂ ಸಾಲ ಕೊಡುವಂಥದ್ದು ಆಲ್ರೆಡಿ ಇದೆ. ಈ ಬಜೆಟಲ್ಲಿ ಅದು ಇನ್ನೂ ಅಮೌಂಟ್ ವೈಸ್ ಇನ್ನೂ ಜಾಸ್ತಿ ಮಾಡುವಂಥ ಪ್ರಯತ್ನ ಇದೆ. ಆಮೇಲೆ ಎರಡನೇದು ಏನಂತಂದರೆ ಈ ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ GSTನಲ್ಲಿ ಏನಾದರೂ ಒಂದಷ್ಟು ರಿಬೇಟ್ ಅಂದರೆ ಅವ್ರಿಗೆ ಸಬ್ಸಿಡಿಗಳು ಕೊಡ್ಬೋದೇನೋ ಅಂತ ಅನಿಸುತ್ತೆ. ಅದನ್ನು ಬಿಟ್ಟರೆ ನನಗೆ ಈ ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ ಸರ್ಕಾರ ಮಾಡಬೇಕಾಗಿರೋದೇನೆಂದರೆ ಅವ್ರಿಗೆ ಕೊಡಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನ ಕರೆಕ್ಟಾಗಿ ಕೊಟ್ಟು ಒಂದು ಸಪ್ಲೈ ಚೈನ್ನ ಕ್ರಿಯೇಟ್ ಮಾಡಬೇಕು. ಯಾಕಂದರೆ ಭಾಳ ಇಂಪಾರ್ಟೆಂಟ್ ಏನದ, ನಾನೊಂದು ಪ್ರಾಡಕ್ಟ್ನ ನಾನು ಪ್ರೊಡ್ಯೂಸ್ ಮಾಡ್ತೀನಿ, ಬಟ್ ಅದಾದಮೇಲೆ ಅದು ಸಪ್ಲೈ ಚೈನಲ್ಲಿ ಹೇಗೆ ಹೋಗುತ್ತೆ, ಸೊ that demand ಮತ್ತು ಸಪ್ಲೈಗಳನ್ನ ಮ್ಯಾನೇಜ್ ಮಾಡೋಕ್ಕೆ ಸರ್ಕಾರ ಪ್ರಯತ್ನ ಮಾಡ್ಬೋದು. ಇದಕ್ಕೆ ನಾವು ಚೈನಾ ಅಂತ ದೇಶನ ಮಾದರಿಯಾಗಿ ತೊಗೊಳ್ಬೋದು. ಯಾಕಂದರೆ ಇವತ್ತು ಚೈನಾದಲ್ಲಿ ನೋಡಿರ್ಬೋದು, ನಮ್ಮ ಪಾಪ್ಯುಲೇಷನ್ ಅಷ್ಟೇ ಪಾಪ್ಯುಲೇಷನ್ ಇದ್ದರೂ ಸಹ ಚೈನಾ ಮ್ಯಾನುಫ್ಯಾಕ್ಚರಿಂಗಲ್ಲಿ ಸ್ಪೆಷಲಿ ಸಣ್ಣ ಮತ್ತು ಮೀಡಿಯಮ್ ಇಂಡಸ್ಟ್ರಿನ ತುಂಬ ವೇಗವಾಗಿ ಅವರು ತೆಗೆದುಕೊಂಡು ಗ್ರೋ ಆಗಿದ್ದಾರೆ. ನನಗನ್ಸುತ್ತೆ ಅಂಥ ಕೆಲವೊಂದು ಬದಲಾವಣೆಗಳು ಮಾಡ್ಬೋದು ಈ ಒಂದು ಬಜೆಟಲ್ಲಿ ಅಂತ ಅನಿಸುತ್ತೆ.
ಸರ್, ಈಗ ಸಬ್ಸಿಡೀಸ್ ಬಗ್ಗೆ ಮಾತಾಡೋದಾದ್ರೆ ಯಾವ ರೀತಿ ಕೊಡಬಹುದು?
ಆ ಸಬ್ಸಿಡಿಗಳು ಯಾವಾಗಲೂ ನಾನು ಹೇಳಿದ್ನಲ್ಲ ಮುಂಚೆ ನಿಮಗೆ, ಈ ಗ್ರೀನ್ ಎನರ್ಜಿ, ರಿನ್ಯೂಯಬಲ್ ಎನರ್ಜಿಗೆ ಸರ್ಕಾರ ಒಂದಷ್ಟು ಸಬ್ಸಿಡಿಗಳು ಕೊಡುವಂಥದ್ದಿದೆ. ಹಾಗೆ ನಾನು ಮುಂಚೆ ಹೇಳಿದಂಗೆ ಅಗ್ರಿಕಲ್ಚರ್ನ ಸಪೋರ್ಟ್ ಮಾಡೋ ದೃಷ್ಟಿಯಿಂದ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂಥ ಬೀಜ ಉತ್ಪನ್ನ ಮಾಡುವಂಥ ಕಂಪ್ನಿಗಳಿಗೆ ಮತ್ತು ರಾಸಾಯನಿಕ ಗೊಬ್ಬರಗಳನ್ನ ಇದು ಮಾಡುವಂಥ ಕಂಪ್ನಿಗಳಿಗೆ ಸರ್ಕಾರ ಒಂದಷ್ಟು ಸಬ್ಸಿಡಿಗಳನ್ನ ಕೊಡ್ಬೋದು. ಹಾಗೆ ಇನ್ನೂ ಏನು ಅಂತಂದರೆ ಕೆಲವೊಬ್ಬರಿಗೆ ಈ ಒಂದು ಆರೋಗ್ಯ ಮತ್ತು ಎಜುಕೇಷನ್ ಇದರಲ್ಲೂ ಸಹ ಆಲ್ರೆಡಿ ಸರ್ಕಾರ ಒಂದಷ್ಟು ಅವರಿಗೆ ಈ ಒಂದು tax ರೀತಿನ ಕಡಿಮೆ ಮಾಡಿ ಅವ್ರಿಗೆ ಒಂದು ಸಬ್ಸಿಡಿ ಕೊಡುವಂಥ ಚಾನ್ಸಸ್ ಇದೆ ಅಂತ ನನಗನ್ಸುತ್ತೆ.
ಸರ್, ಕೊನೆಯದಾಗಿ ಇಡೀ ದೇಶವೇ ಎದುರು ನೋಡುತ್ತಿರುವ budget ಅಂತಾನೆ ಹೇಳ್ಬಹುದು. ಸೊ ಯಾವ ರೀತಿಯಲ್ಲಿ ಒಂದು ಸಿಹಿ ಸುದ್ದಿ ದೇಶದ ಜನತೆಗೆ ಸಿಗುತ್ತೆ ಈ ಬಜೆಟ್ನಲ್ಲಿ?
ನನಗೆ ಹೇಳೋ ಪ್ರಕಾರ ಈ ಬಜೆಟ್ಟಿನ ಮೊದಲು ನಾವು ಏನು ಬಜೆಟ್ನ ಎದುರು ನೋಡ್ತಾ ಇದ್ದೀವಿ. Budget ಅಂದ ತಕ್ಷಣವೇ ನಾವೆಲ್ಲರೂ ಏನೋ ಒಂದು ಇಂಪಾರ್ಟೆಂಟ್ ಡೇ ಅಂತ ಅನ್ಕೊತಾ ಇದ್ದೀವಿ.
ಹೌದು
ಅದ್ರ ಮೇಲೆ ನಮ್ಮ ಈ ಶೇರ್ ಮಾರ್ಕೆಟ್ ಹೇಗೆ ಅದನ್ನು ವರ್ತನೆ ಮಾಡ್ತಾ ಇದೆ ಅಂತಲೂ ನೋಡ್ತಾ ಇದ್ದೀವಿ. ಬಟ್ ಏನಾಗಿದೆ, ಯಾವಾಗ ಯಾವಾಗ ಈಗ ಅವ್ರ ಸರ್ಕಾರ ಏನು 2017ರಿಂದ GST introduce ಮಾಡಿದ್ರು, ಅಲ್ಲಿಂದ ತೆಗೆದುಕೊಳ್ಳೋದಾಗ ಸ್ವಲ್ಪ ಈ budget ಅದೊಂದು ಇಂಪಾರ್ಟೆನ್ಸ್ ಕಡಿಮೆ ಆಗಿದೆ. ಯಾಕಂದರೆ ಆಲ್ರೆಡಿ ಇವಾಗ ಸರ್ಕಾರಕ್ಕೆ ಬರುವಂಥ ಆದಾಯ ಎಷ್ಟಿದೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಯಾಕಂದರೆ GST ಮತ್ತು ಡೈರೆಕ್ಟ್ tax ಕಲೆಕ್ಷನ್ ಗೊತ್ತಾಗ್ತಾ ಇದೆ. ಇನ್ನೇನು ಸೆಕ್ಟರ್ ವೈಸ್ ಎಷ್ಟು ಅಲೋಕೇಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟಿದೆ. ಮತ್ತು ಸರ್ಕಾರದಲ್ಲಿ ಏನಂದರೆ ಬಜೆಟಲ್ಲಿ ಭಾಳಷ್ಟು ಏನೋ ಆವತ್ತಿನ ದಿನ ಅಂತೆ ಮಾಡಬೇಕಾಗಿಲ್ಲ, ಕೆಲವೊಂದು ಬದಲಾವಣೆಗಳನ್ನ ಆಮೇಲೆ ಮಾಡಿರೋ, ಅಂದರೆ ಮುಂದಿನ ದಿನಗಳಲ್ಲಿ ಮಾಡಿರುವಂಥದ್ದು ನಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಖಂಡಿತವಾಗ್ಲೂ ಇದೊಂದು ಎದುರು ನೋಡುವಂಥ ಒಂದು ಒಳ್ಳೆಯ ಇಂಪಾರ್ಟೆಂಟ್ budget ಆಗಿದೆ. ಹಾಗಾಗಿ ನನಗನ್ಸುತ್ತೆ ಈ ಬಜೆಟಲ್ಲಿ ಭಾಳಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಕ್ಕಿಂತ ಇರುವಂಥ ಒಂದು ಏನೇನು ನಡೀತಾ ಇದೆ ಅದನ್ನು ಸರಿ ಮಾಡ್ತಾ ಇನ್ನೇನೊಂದು ಮೈನರ್ ಒಂದಿಷ್ಟು ಚೇಂಜಸ್ಗಳು ಮಾಡುವಂಥ ಚಾನ್ಸಸ್ ಇದೆ ಅಂತ ನನಗನ್ಸುತ್ತೆ.
ಸರ್, ನಮ್ಮ ಜೊತೆ ನಮ್ಮ ಪ್ರೋಗ್ರಾಮಿಗೆ ಜಾಯ್ನ್ ಆಗಿ ಸಾಕಷ್ಟು ಬಜೆಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ನಮಗೆ ಕೊಟ್ಟರೆ, ನಮ್ಮ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿದ್ದಕ್ಕೆ thank you so much sir.
Thank you very much.
ನೋಡಿದ್ರಲ್ವಾ ವೀಕ್ಷಕರೇ, ಬಜೆಟ್ಗೆ ಸಂಬಂಧಪಟ್ಟಂತೆ ಪೂರ್ವಭಾವಿಯಾಗಿ ಒಂದಷ್ಟು ವಿಚಾರವಂತೂ ನಮ್ಮೆಲ್ರಿಗೂ ಸಿಕ್ತು ಅಂತ ನಾವು ಅಂದ್ಕೊಳ್ತೀವಿ. ನೋಡ್ತಾ ಇರಿ Eesanje News.